ನೀಲಲೋಚನ ಬಾರೋ ಬಾಲಗೋಪಾಲ, ಲೀಲೆಯನು ತೋರುತ್ತಲೀ ಮೆಲ್ಲ ಮೆಲ್ಲನೆ ನಗುತ್ತ. ನೀಲಲೋಚನ ಬಾರೋ ಬಾಲಗೋಪಾಲ, ಲೀಲೆಯನು ತೋರುತ್ತಲೀ ಮೆಲ್ಲ ಮೆಲ್ಲನೆ ನಗುತ್ತ. ಗೊಲ್ಲಭಾಮೆಯರೊಡನೆ ನಲಿಯದಲೇ ನೀಯನ್ನ ಸೊಲ್ಲನಾಲಿಸಿ ಮುದದಿ ಕುಸುಮ ಸದನಕ್ಕೆ ಬೇಗ. ನೀಲಲೋಚನ ಬಾರೋ ಬಾಲಗೋಪಾಲ, ಲೀಲೆಯನು ತೋರುತ್ತಲೀ ಮೆಲ್ಲ ಮೆಲ್ಲನೆ ನಗುತ್ತ. ಗೊಲ್ಲಭಾಮೆಯರೊಡನೆ ನಲಿಯದಲೇ ನೀಯನ್ನ ಸೊಲ್ಲನಾಲಿಸಿ ಮುದದಿ ಕುಸುಮ ಸದನಕ್ಕೆ ಬೇಗ. ನೀಲಲೋಚನ ಬಾರೋ ಬಾಲಗೋಪಾಲ, ಎಲ್ಲಿರುವೆ ಎನ್ಮನದ ನಲ್ಲ ಹೇಗೊಲ್ಲ ಬಲ್ಲೆ ನೀ ಮನ್ಮನದ ವಿರಹ ತಾಪವನಲ್ಲ. ಎಲ್ಲಿರುವೆ ಎನ್ಮನದ ನಲ್ಲ ಹೇಗೊಲ್ಲ ಬಲ್ಲೆ ನೀ ಮನ್ಮನದ ವಿರಹ ತಾಪವನಲ್ಲ. ಎಲ್ಲೆಲ್ಲಿ ಅಲೆದು ನಾ ಬೆಂಡಾದೇನಲ್ಲ, ನೀನಿಲ್ಲದೊಡೆ ಬದುಕಲಾರೆ ಕೇಳೆಲು ಕಳ್ಳ. ಎಲ್ಲೆಲ್ಲಿ ಅಲೆದು ನಾ ಬೆಂಡಾದೇನಲ್ಲ, ನೀನಿಲ್ಲದೊಡೆ ಬದುಕಲಾರೆ ಕೇಳೆಲು ಕಳ್ಳ. ನೀಲಲೋಚನ ಬಾರೋ ಬಾಲಗೋಪಾಲ, ಲೀಲೆಯನು ತೋರುತ್ತಲೀ ಮೆಲ್ಲ ಮೆಲ್ಲನೆ ನಗುತ್ತ. ರವಿಯು ಅಸ್ತಾದ್ರಿಯನು ಸೇರಿ ಮರೆಯಾಗುತಿಹ, ಕವಿಯುತ್ತಿದೆ ಕತ್ತಲೆಯು ಅಬಲೆ ನಾ ಹೆದರಿಹೆನೋ. ರವಿಯು ಅಸ್ತಾದ್ರಿಯನು ಸೇರಿ ಮರೆಯಾಗುತಿಹ, ಕವಿಯುತ್ತಿದೆ ಕತ್ತಲೆಯು ಅಬಲೆ ನಾ ಹೆದರಿಹೆನೋ. ಆವ ಗೋಪಿಯ ಮಧುರ ತೋಳ ಸೆರೆಯಲಿ ಸಿಲುಕಿ ಸವಿಯಧರ ಸವಿಯುತ್ತಲಿ ಮೈ ಮರೆತು ಮಲಗಿರುವೆ. ಆವ ಗೋಪಿಯ ಮಧುರ ತೋಳ ಸೆರೆಯಲಿ ಸಿಲುಕಿ ಸವಿಯಧರ ಸವಿಯುತ್ತಲಿ ಮೈ ಮರೆತು ಮಲಗಿರುವೆ. ನೀಲಲೋಚನ ಬಾರೋ ಬಾಲಗೋಪಾಲ, ಲೀಲೆಯನು ತೋರುತ್ತಲೀ ಮೆಲ್ಲ ಮೆಲ್ಲನೆ ನಗುತ್ತ.
ಅಂಬರದಿ ಚಂದ್ರತ ಚಂದ್ರಿಕೆಯ ಬಲೆ ಬೀಸಿ ಜಂಬದಿಂ ನಗು ನಗುತ ವಿರಹಿಗಳ ಕೆಣಕುತಿಹ. ಅಂಬರದಿ ಚಂದ್ರತ ಚಂದ್ರಿಕೆಯ ಬಲೆ ಬೀಸಿ ಜಂಬದಿಂ ನಗು ನಗುತ ವಿರಹಿಗಳ ಕೆಣಕುತಿಹ. ಮುಂಬಾಗಿ ಸುಮತರುಗಳ್ ಕಂಪಿನಿಂ ತೂಗುತಿರೆ, ರಾಗಸೂಸುತ ಮಂದ ಮಾರುತನು ಬೀಸುತಿಹ. ಮುಂಬಾಗಿ ಸುಮತರುಗಳ್ ಕಂಪಿನಿಂ ತೂಗುತಿರೆ, ರಾಗಸೂಸುತ ಮಂದ ಮಾರುತನು ಬೀಸುತಿಹ. ನೀಲಲೋಚನ ಬಾರೋ ಬಾಲಗೋಪಾಲ ಲೀಲೆಯನು ತೋರುತಿಹ. ಮೆಲ್ಲ ಮೆಲ್ಲನೆ ನಗುತ ಕುಂಜ ಸದನದಿ ಗಂಧ ಫಲ ಪಾಲು ತಾಂಬೂಲ ರಂಜಿಸಲು ನಿನ್ನ ಧರ ಕಾದು ಕುಳಿತಿವೆ ದೇವ. ಕುಂಜ ಸದನದಿ ಗಂಧ ಫಲ ಪಾಲು ತಾಂಬೂಲ ರಂಜಿಸಲು ನಿನ್ನ ಧರ ಕಾದು ಕುಳಿತಿವೆ ದೇವ. ಕಂಜಪದ ಸ್ಪರ್ಶಕ್ಕೆ ಸುಮತಲ್ಪ ಕೊರಗುತ್ತಿದೆ, ಅಂಜಿಸದೆ ಬಂದೆನ್ನ ರಂಜಿಸಲೋ ಕೃಷ್ಣ. ಕಂಜಪದ ಸ್ಪರ್ಶಕ್ಕೆ ಸುಮತಲ್ಪ ಕೊರಗುತ್ತಿದೆ, ಅಂಜಿಸದೆ ಬಂದೆನ್ನ ರಂಜಿಸಲೋ ಕೃಷ್ಣ. ನೀಲಲೋಚನ ಬಾರೋ ಬಾಲಗೋಪಾಲ ಲೀಲೆಯನು ತೋರುತ್ತಲೇ ಮೆಲ್ಲ ಮೆಲ್ಲನೆ ನಗುತ್ತ. ಏನಿದೇನಿದು ಮಧುರ ಮುರಳೀನಾದದ ಇಂಪು, ಏನಿದೆನ್ನಯ ಹೃದಯ ತುಂಬಿ ಪುಳಕಿಪ ಕಂಪ. ಏನಿದೇನಿದು ಮಧುರ ಮುರಳೀನಾದದ ಇಂಪು, ಏನಿದೆನ್ನಯ ಹೃದಯ ತುಂಬಿ ಪುಳಕಿಪ ಕಂಪ. ಎನ್ಮನದ ರನ್ನನಿಕೋ ನಿಂತಿಹ ನಹಃ, ಧನ್ಯಳಾದೆನೋ ನಿನ್ನ ಕಂಡು ಜಯ ಕಮಲೇಶ. ಎನ್ಮನದ ರನ್ನನಿಕೋ ನಿಂತಿಹ ನಹಃ, ಧನ್ಯಳಾದೆನೋ ನಿನ್ನ ಕಂಡು ಜಯ ಕಮಲೇಶ. ಎನ್ಮನದ ರನ್ನನಿಕೋ ನಿಂತಿಹ ನಹಃ, ಧನ್ಯಳಾದೆನೋ ನಿನ್ನ ಕಂಡು ಜಯ ಕಮಲೇಶ. ನೀಲಲೋಚನ ಬಾರೋ ಬಾಲಗೋಪಾಲ, ಲೀಲೆಯನು ತೋರುತ್ತಲೀ ಮೆಲ್ಲ ಮೆಲ್ಲನೆ ನಗುತ್ತ ಗೊಲ್ಲಭಾಮೆಯರೊಡನೆ ನಲಿಯದಲೇ ನೀಯನ್ನ ಸೊಲನಾಲಿಸಿ ಮುದದಿ ಕುಸುಮ ಸದನಕ್ಕೆ ಬೇಗ. ನೀಲಲೋಚನ ಬಾರೋ ಬಾಲಗೋಪಾಲ, ಬಾಲಗೋಪಾಲ.